ಹಾಯ್ ಸರ್, ನಮಸ್ಕಾರ.
ನಮಸ್ತೆ.
ಸರ್, ಇದು ನಿಮ್ಮ ಒಂದು ಕಿಯೋಸ್ಕ್ ಅಂದ್ರೆ ಫ್ರೆಶ್ ಟು ಹೋಮ್, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹಾಂ ಸರ್. ಸೊ ನಮ್ಮದು ಫ್ರೆಶ್ ಟು ಹೋಮ್ ಅಂತ. ಸೊ ನಮ್ಮದು ಬೇಸಿಕಲಿ ಬಂದು home delivery app.
ಹಾಂ, okay
So customers ಯಾರು ನಮ್ಮದು ಆ್ಯಪ್ ಥ್ರೂ ಆರ್ಡರ್ ಮಾಡ್ತಾರೆ, ಅವರಿಗೆ ವಿತಿನ್ 30 ಮಿನಿಟ್ಸ್, 60 ಮಿನಿಟ್ಸ್ ಮತ್ತು 90 ಮಿನಿಟ್ಸ್ ರೇಂಜಲ್ಲಿ ಸೊ ಕಸ್ಟಮರ್ಗೆ ನಾವು ಡೆಲಿವರಿ ಕೊಡ್ತೀವಿ.
okay okay okay
so ನಮ್ಮದು ಆ್ಯಪಲ್ಲಿ ಬಂದು ಎಂಟೈರ್ ಏನೆಲ್ಲ ಸೀ ಫುಡ್ಸ್ ಆಪ್ಷನ್ಸ್ ಇದೆ, ಎಲ್ಲ ಆಪ್ಷನ್ಸು ಸಿಗುತ್ತೆ.
okay okay
ಮತ್ತು ನಮ್ಮದು ಎಗ್ಸ್ ಇದೆ, ಮತ್ತು ಚಿಕನ್ ಇದೆ, ಪೌಲ್ಟ್ರಿಯಲ್ಲಿ ಏನೇನು ವೆರೈಟೀಸ್ ಎಲ್ಲನೂ ಬರುತ್ತೆ ನಮ್ಮದು ಪೌಲ್ಟ್ರಿ ಪ್ರಾಡಕ್ಟ್ ಎಲ್ಲನೂ ಇದೆ.
okay. ಅಂದರೆ ಪೌಲ್ಟ್ರಿ ಪ್ರಾಡಕ್ಟ್ಸ್, ಚಿಕನ್ನು, ಎಗ್ಸ್ ಎಲ್ಲ ಇದೆ. ಮಟನ್ ಏನಾದರೂ ಇದೆಯಾ?
ಸಾರಿ, ಮಟನು ಇದೆ, ಮಟನು ಇದೆ.
ಮಟನ್ ಇದೆ. ಅಂದರೆ ಈಗ ನೀವು ಆ್ಯಪ್ ಥ್ರೂ ಏನಾದರೂ ನಾವು ಆರ್ಡರ್ ಮಾಡಿದ್ರೆ ಖಂಡಿತ ಅವ್ರಿಗೆ ನೀವು ಡೆಲಿವರಿ ಮಾಡ್ತೀವಿ.
ಹೌದು, ವಿತ್ ಆಫರ್ಸ್ ಇರುತ್ತೆ, ಎವ್ರಿ ಡೇ ಆಫರ್ಸ್ ರನ್ ಆಗ್ತಿರುತ್ತೆ ನಮ್ಮದು.
ಓಕೆ
ಸೊ ಫ್ರೆಶ್ ಕಸ್ಟಮರ್ಸ್ಗೆ ₹125 cash back ಅಲ್ಲಿ ಇರುತ್ತೆ.
ಓಕೆ ಹಾಂ,
ಸೊ ನೀವು ಇಲ್ಲಿ ನೋಡ್ಬೋದು, ಫ್ರೆಶ್ ಮೇಳ ಅಂತ ಈ ಒಂದು ಮೇಳಗೋಸ್ಕರ ಸ್ವಲ್ಪ ಮಾಡಿದ್ದಾರೆ. ₹120, 125 cash back ಬರುತ್ತೆ. ಸೊ ನಿಮಗೆ monthly 2 times ₹200 fresh cash ಅಂತ ಕ್ಲೈಮ್ ಆಗುತ್ತೆ ನಿಮ್ಗೆ ಆ್ಯಪ್ಗೆ.
ಓಕೆ ಓಕೆ.
ಸೊ ಅದನ್ನು ನೀವು ಯೂಸ್ ಮಾಡ್ಕೊಂಡು ಆರ್ಡರ್ ಮಾಡ್ಬೋದು.
ಸೊ ಈಗ ನಿಮ್ಮಲ್ಲಿ ಸೀ ಫುಡ್ಡು ಮತ್ತು ಇನ್ಲ್ಯಾಂಡ್ ಫಿಶಸ್ ಎಲ್ಲ ಸಿಗುತ್ತೆ.
ಎಲ್ಲನೂ ಸಿಗುತ್ತೆ. ಮತ್ತೆ ರೆಡಿ ಟು ಈಟ್ ಇದೆ. ಅಂದ್ರೆ ಡೈರೆಕ್ಟ್ ಆಗಿ ನಾವು ಸ್ಪೈಸಸ್ ಎಲ್ಲ ಆಡ್ ಆಗಿರುತ್ತೆ, ಫ್ರೋಸನ್ ಫುಡ್ ಅಲ್ಲಿ ಮ್ಯಾರಿನೇಟ್ ಆಗಿರುತ್ತೆ.
ಹಾಂ, ಅಂದರೆ ವಿತ್ ಅಂದರೆ ಮ್ಯಾರಿನೇಟೆಡ್
ಅದನ್ನ ಡೈರೆಕ್ಟ್ ಆಗಿ ಆಯಿಲ್ ಫ್ರೈ ಅಥವಾ ತವಾ ಫ್ರೈ ಮಾಡಿ ಡೈರೆಕ್ಟ್ ಟು ಈಟ್ ಮಾಡೋಂಥ, ಕನ್ಸ್ಯೂಮ್ ಮಾಡೋಂಥ ಪ್ರಾಡಕ್ಟ್ಸ್ ಇರುತ್ತೆ.
ಸೊ ಈಗ ಥ್ರೂ ಆನ್ಲೈನ್ ಆ್ಯಪ್ ಮುಖಾಂತರ ನಾವು ಆರ್ಡರ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ಸ್ ಇದೆ.
ಹೌದು.
ಓಕೆ, ಯೂಶಲಿ ಈಗ ನಿಮ್ಮಲ್ಲಿ ಯಾವುದು ಜಾಸ್ತಿ ಮೂವ್ ಆಗುವಂಥ ಪ್ರಾಡಕ್ಟ್ಸ್?
ಓ, ನಮ್ದ್ರಲ್ಲಿ ಬಂದು ಚಿಕನ್ ಅಲ್ಲಿ ಬಂದು ಚಿಕನ್ ಕರಿ ಕಟ್ ಬರುತ್ತೆ, ಸ್ಕಿನ್ಲೆಸ್ ಬರುತ್ತೆ, ಮತ್ತೆ ವಿತ್ ಸ್ಕಿನ್ ಬರುತ್ತೆ, ಫುಲ್ ಬರುತ್ತೆ.
ಓಕೆ ಓಕೆ ಓಕೆ
ಸೊ ಫಿಶ್ ಅಲ್ಲಿ ಬಂದು ನಮಗೆ ರಾಹು ಬರುತ್ತೆ, ಜಿಲೇಬಿ ಬರುತ್ತೆ, ಕಾಟ್ಲಾ ಬರುತ್ತೆ.
ಹಾಂ ಹಾಂ,
ಸೊ ಎಲ್ಲಾ ಫಿಶ್ ವೆರೈಟೀಸು ಸಿಗುತ್ತೆ ನಮ್ಮ ಹತ್ರ. ಪ್ರಾನ್ಸ್ ಬರುತ್ತೆ, ಕ್ರಾಬ್ಸ್ ಬರುತ್ತೆ.
ಓಕೆ.
ಸೊ
ಇದೆಲ್ಲ ಕ್ಲೀನ್ ಕಟ್.
ಎಲ್ಲ ಕ್ಲೀನ್, ಹೋಲ್ ಕ್ಲೀನ್ ಬರುತ್ತೆ, ಎಲ್ಲಾನು ಹೋಲ್ ಕ್ಲೀನ್ ಬರುತ್ತೆ.
ಓಕೆ, ಸೊ ಅದು ಬಿಟ್ಟು ನಿಮ್ಮಲ್ಲಿ ಚಿಕನ್ ಮಟನ್ ಕೂಡ ಸಿಗುತ್ತೆ.
ಚಿಕನ್ ಐಟಮು ಸಿಗುತ್ತೆ, ಹೌದು. ಸೊ ಅದ್ರ ಜೊತೆ ನಮ್ದು ಫ್ರೆಶ್ ಟು ಹೋಮ್ ಹಾಲ್ ಬರುತ್ತೆ.
ಓಕೆ, ಫೈನ್. ಹಾಂ,
ಎವ್ರಿ ಡೇ ಡೈಲಿ ಏನು ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಏನೆಲ್ಲ ಬರುತ್ತೆ, ಸೊ ಡೈಲಿ ಯೂಸ್ಗೆ ಅದು ಪ್ರಾಡಕ್ಟ್ಸ್ ಎಲ್ಲಾನು ಸಿಗುತ್ತೆ.
ಓಕೆ. ಸೊ ಮತ್ತೆ ಇಲ್ಲಿ ನಾನು ನೋಡಿದೆ ರ್ಯಾಬಿಟ್ ಕೂಡ ಸಿಗುತ್ತೆ ನಿಮ್ಮಲ್ಲಿ.
ಸಾರಿ ಸರ್?
ರ್ಯಾಬಿಟ್ ಮೊಲ.
ಸರ್, ಅದು ಬಂದು ಲೈವ್ ಸ್ಟೋರ್ ಅಲ್ಲಿ ಸಿಗುತ್ತೆ. ಬುಚರಿ ಸ್ಟೋರ್ಸ್ ಅಂತ ಇದೆ, ಆ ಲೈವ್ ಸ್ಟೋರ್ ಅಲ್ಲಿ ಸಿಗುತ್ತೆ ಅದು.
ಹಾಂ ಹಾಂ, ಅಂದರೆ ಲೈವ್ ಸ್ಟೋರಲ್ಲಿ ಮಾತ್ರ ನಿಮಗೆ ರ್ಯಾಬಿಟ್ ಎಲ್ಲ ಸಿಗುತ್ತೆ.
ಹೌದು, ರ್ಯಾಬಿಟ್ ಎಲ್ಲ ಸಿಗುತ್ತೆ. ಸೊ ನಮ್ದು ಹೌದು
ಸೊ ಅದು ಬಿಟ್ಟರೆ ಆನ್ಲೈನಲ್ಲಿ ಇಷ್ಟು ಐಟಮ್ ಸಿಗುತ್ತೆ. ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
ಸರ್, ನಮ್ದು ಫ್ರೆಶ್ ಟು ಆ್ಯಪ್ ಇಂದಾನೇ ಥ್ರೂ ಮಾಡಬೇಕು, ಯಾವುದೇ ಕಾಂಟ್ಯಾಕ್ಟ್ ನಂಬರಲ್ಲಿ ಮಾಡೋಕ್ಕೆ.
Okay, fine sir, thank you.
Thank you sir.